ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ಅಜಿತ್ ಸ್ಟೇಷನ್ ಇಂದ ಬರ್ತಾನೆ. ಶ್ರವಣ್ ಕೋಪದಿಂದ ಅವ್ರ ಅಮ್ಮನ ಹತ್ರ ಫೋನ್ ಮಾಡಿ ಹೇಳಿರ್ತಾನೆ, ಅಮ್ಮ ಏನೋ ಮಾತಾಡೋದಿದೆ ಅಂತ ಹೇಳಿ. ಅವಳು ಕೂಡ ಅಳಿಯನ್ ಜೊತೆ ಹೇಳ್ಕೊಂಡಿರ್ತಾಳೆ, ಬಹಳ ಆತಂಕದಲ್ಲಿದ್ದ ಶ್ರವಣ್, ಏನಂತ ಗೊತ್ತಿಲ್ಲ ಅಂತ ಹೇಳಿ. ಆ ಸಮಯಕ್ಕೆ ನೋಡಿ ಬಂದ ನಿಮ್ ಮಗ ಅಂತಾರೆ. ಸರಿ, ಅಜಿತ್ ಅಜಿತ್ ಅಂತ ಕೂಗ್ಕೊಂಡ್ ಬರ್ತಾನೆ. ಸರಿ, ಏನ್ ಮವ ಅಂತ ಬಂದಾಗ, ಇದೇ ಮೊದ್ಲು ಇದೇ ಕೊನೆ, ಇನ್ನೆಂದಿಗೂ ಕೂಡ ನನ್ನ ಹೆಂಡತಿ ನನ್ನ ಮಗಳನ್ನ ಹುಡ್ಕೋ ಅಂತ ಪ್ರಯತ್ನಕ್ಕೆ ಕೈ ಹಾಕ್ಬೇಡ, ಅದಕ್ಕೂ ನಿನಗೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಹೇಳಿದಾಗ ಯಾಕೆ ಮಾವ ಹೀಗೆಲ್ಲ ಅಂತಿದ್ರೆ, ಹೌದು ನೀನ್ ಮಾಡಿರೋ ಎಡವಟ್ಟು ಹೆಂಗಿದೆ ಗೊತ್ತಾ, ನೀನ್ ಹಳ್ಳಿಗೆ ಹೋಗಿ ನೀನ್ ತನಿಖೆ ಮಾಡಿದ್ರಿಂದ ಆ ಇಬ್ರು ನಾಪತ್ತೆ ಆಗಿದ್ದಾರೆ. ನಾಪತ್ತೆ ಅಂದ್ರೆ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾರೆ. ಹೌದಾ ಅಂತ ಹೇಳಿ ಶಾಕ್ ಆಗುತ್ತೆ ಅವನ್ಗೆ. ಅವರಿಬ್ರು ಸತ್ತೋಗ್ಬಿಟ್ರೆ ಹಾಗಾದ್ರೆ ಅಂತ ಹೇಳಿ. ಜೊತೆಗೆ ಇಲ್ಲಿ ದೇವಯಾನಿ ಇದ್ದವಳು ಅವಳು ಮನಸ್ಸಿನಲ್ಲಿ ಅನ್ಕೊಳ್ತಾ ಇದ್ದಾಳೆ, ನನ್ ಸುದ್ದಿಗ್ ಬಂದವ್ರಿಗೆಲ್ಲ ಇದೇ ಗತಿ ನನ್ ಕಾಣಿಸೋದು, ನನ್ ಸುದ್ದಿ ಎಷ್ಟು ಕಷ್ಟ ಅನ್ನೋದು ಗೊತ್ತಾಗ್ಬೇಕು, ಸಹವಾಸ ಬೇಡಪ್ಪ ಅನ್ಸ್ಬೇಕು ನಿಮ್ಗಳಿಗೆ. ಇವತ್ತು ಅಜಿತ್ನಿಗೆ ಬುದ್ಧಿ ಕಲಿಸ್ತಾ ಇದ್ದೀನಿ, ನಾಳೆ ಶ್ರವಣ್ ನೀನೇನಾದ್ರೂ ನಿನ್ ಹೆಂಡತಿ ನಿನ್ ಮಗಳನ್ನ ಹುಡ್ಕೋ ಅಂತ ಪ್ರಯತ್ನ ನಿಲ್ಲಿಸ್ಲಿಲ್ಲ ಅಂತ ಅಂದ್ರೆ ನಿನ್ನೂ ಕೂಡ ಇದೇ ಕೋಮಕ್ ಕಳಿಸ್ಬೇಕಾಗತ್ತೆ ಅಂತ ಹೇಳಿ ಮನಸ್ಸಿನಲ್ಲಿ ಅನ್ಕೊಳ್ತಾಳೆ. ಸರಿ, ಅಜಿತ್ಗೆ ಬಹಳ ಬೇಸರ ಆಗುತ್ತೆ. ಈ ಕಡೆ ಬರ್ತಾನೆ. ಈ ಕಡೆ ಬಂದ್ಮೇಲೆ ಸ್ಟೇಷನ್ಗೆ ಹೋಗ್ತಾನೆ. ಸ್ಟೇಷನ್ಗೆ ಹೋದ್ಮೇಲೆ ಸತ್ಯ ಇದ್ದವನು, ಏನೇ ಆಗ್ಲಿ ಈ ಕೇಸ್ನ ಕೈ ಬಿಟ್ಬಿಡು ನೀನು. ಇಲ್ಲ ಸತ್ಯನ, ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ, ನಮ್ಮ ಮಾವ ಏನೋ ಕೋಪದಲ್ಲಾಗಂತಾರೆ ಅಂತ ಹೇಳಿ ಶಾರದತ್ತೆ ಮನಸ್ವಿ ಮೇಲೆ ಇರ್ತಕ್ಕಂಥ ಅಭಿಮಾನ ಅಕ್ರೆ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ನಾನು ಈ ಕೇಸನ್ನ ಮುಂದುವರ್ಸೇ ಮುಂದುವರಿಸ್ತೀನಿ, ಸಾಲ್ವ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ, ಆನಂತರ ಭೂಮಿ ಫೋನ್ ಮಾಡ್ತಾಳೆ. ಭೂಮಿ ಫೋನ್ ಮಾಡ್ಬಿಟ್ಟು ಇದೆಲ್ಲದಕ್ಕೂ ನಾನೇ ಕಾರಣ, ಪಾಪ ಅದಕ್ಕೆ ನಿಮ್ಮಿಬ್ರು ಸಂಬಂಧ ಹಾಳಾಗ್ತಾ ಇದೆ, ಯಾಕೆಂದ್ರೆ ಕಮ್ಯುನಿಕೇಟ್ ಅಂತ ಹೇಳಿ ತಪ್ಪು ಹೇಳ್ತಾಳೆ. ಆ ತಪ್ಪೈತೆ, ಏ ಮೆಂಟ್ಲು, ಇಂಗ್ಲಿಷ್ ಮಾತಾಡಕ್ ಬರಲ್ಲ ಆಯ್ತಾ, ಮಾತಾಡಕ್ ಬರ್ದಿದ್ಮೇಲೆ ಯಾಕೆ ಮಾತಾಡ್ತೀಯ, ಸ್ವಚ್ಛವಾಗಿ ಅಚ್ಚಗನ್ನಡದಲ್ಲಿ ಮಾತಾಡು, ನೀನ್ ಇಂಗ್ಲಿಷ್ ಇಲ್ಲಿ ಯಾರು ಕೇಳೋದಿಲ್ಲ, ಅಡುಗೆ ಮಾಡೋದಷ್ಟು ಸುಲಭ ಅಲ್ಲ ಇಂಗ್ಲಿಷ್ ಮಾತಾಡೋದು ಅಂತ ಹೇಳ ಅಂತಾನೆ. ಹ್ಞೂ ಆಯ್ತಾಯ್ತು ಬಿಡಿ, ಸರಿ, ಏನು ಪಾಪ ನಿಮ್ಮಿಬ್ರು ಸಂಬಂಧ ಹಾಳಾಗ್ತಾ ಇದೆಯಲ್ಲ, ಚೆನ್ನಾಗಿರ್ಲಿ ಎಲ್ರಿಗೂ ಅಂತ ಹೇಳಿದೆ. ನೀನು ಒಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆಗೆ ಬಂದಿರೋಳು, ಕಾಂಟ್ರಾಕ್ಟ್ ಮದ್ವೆ ಅಷ್ಟೇ ನಿಂದು ಆಯ್ತಾ, ಅಷ್ಟ್ ಮಾತ್ರ ನೀನ್ ನೋಡ್ಕೊ ನಿಂದನ್ನ, ನೀನ್ ನಮ್ಮನೆ ವಿಷಯಕ್ಕೆ ತಲೆ ಹಾಕ್ಬೇಡ ಅಂತ ಹೇಳಿ ಖಾರವಾಗಿ ಹೇಳ್ತಾನೆ. ಅಂತ ಫೋನ್ ಇಟ್ಬಿಟ್ಟು ಭೂಮಿ ಯಾವಾಗ್ಲೂ ಒಳ್ಳೆ ಸಿಡುಕ್ ಮೂತಿ ಹೆಂಗ್ ಆಡ್ತಾಳೆ, ಯಾವಾಗ್ಲೂ ಕಾಂಟ್ರಾಕ್ಟ್ ಮದ್ವೆ ಕಾಂಟ್ರಾಕ್ಟ್ ಮದ್ವೆ ಅಂತ ಒತ್ತಿ ಒತ್ತಿ ಹೇಳ್ತಾರೆ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಇಟ್ಬಿಡ್ತಾಳೆ ಫೋನ. ಈ ಕಡೆ ಮೂವರು ದೇವಯಾನಿ ಮತ್ತೆ ಅಜ್ಜಿ ಹಾಗೇನೆ ಸಂಗೀತ ಮೂವರು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇವ್ರ ಹತ್ರ ಅರ್ಚನೆ ಮಾಡ್ಸೋಕೆ ಅಂತ ನಿಂತ್ಕೊಳ್ತಾರೆ.
ಸಂಗೀತ ಇದ್ದವಳು, ಯಾಕೋ ಅರ್ಚಕ್ರೆ ಇತ್ತೀಚೆಗೆ ನನ್ನ ತಮ್ಮ ಮತ್ತೆ ನನ್ನ ಮಗ ಬಹಳ ಅವರಿಬ್ಬರ ಮಧ್ಯೆ ಮನಸ್ತಾಪ ಬರ್ತಾ ಇದೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಜ್ಜಿ ಇದ್ದವಳು, ಸರಿ ಅರ್ಚನೆ ಮಾಡಿ ಅಂತ ಅಂತಾಳೆ. ಆದ್ರೆ ಸಂಗೀತ ಇವರಿಬ್ಬರ ಹೆಸರಲ್ಲಿ ಅರ್ಚನೆ ಮಾಡಿಸ್ತಾಳೆ. ಆನಂತರ ಇಬ್ರು ಕೂಡ ಕೈ ಮುಕ್ಕೊಂಡು ನಿಂತಿರ್ತಾಳೆ. ಇವಳು ದೇವಯಾನಿ ನೋಡ್ತಾ ಇರ್ತಾಳೆ. ಅಜ್ಜಿ ನೋಡಿದ ತಕ್ಷಣ ನಾಟಕ ಮಾಡ್ತಾಳೆ ಕೈ ಮುಗಿಯೋ ಹಾಗೆ. ಆ ಅಜ್ಜಿ ಇದ್ದವಳು, ಎಲ್ಲಿ ಅರ್ಚಕ ಸ್ವಾಮೀಜಿನ ನೋಡ್ಬೇಕಿತ್ತು, ಎಲ್ಲಿದ್ದಾರೆ ಅಂತ ಹೇಳಿ, ಅಲ್ಲೇ ಆಚೆನೆ ಕೂತಿದ್ರಲ್ಲ ಅಂತ ಹೇಳಿ ಹೇಳ್ತಾರೆ ಅರ್ಚಕರು. ಸರಿ ಬಿಡಿ ಮಾತನಾಡಿಸ್ತೀನಿ ಅಂತ ಹೇಳಿ ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋದಾಗ ಸ್ವಾಮೀಜಿಗೆ ನಮಸ್ಕಾರ ಸ್ವಾಮೀಜಿ, ಏನು ನಮ್ಮ ಮನೆ ಸಮಸ್ಯೆ ಒಂದ್ರ ಮೇಲೆ ಒಂದು ಕಗ್ಗಂಟಾಗ್ತಾ ಇದೆ, ನಮ್ಮ ಮನೆಗೊಬ್ಳು ಅಜಿತ್ ಮದ್ವೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾನೆ, ಅವಳಂತೂ ನಮ್ ಕಾಲಿಗೆ ಮುಳ್ಳಾಗ್ಬಿಟ್ಟಿದ್ದಾಳೆ, ನಮಗೆ ಬಹಳ ನೋವಾಗ್ತಾ ಇದೆ ಅಂತ ಹೇಳ್ತಾಳೆ. ಅಲ್ಲಮ್ಮ, ಕಾಲಿಗೆ ಮುಳ್ಳೊಕ್ಕಿದ್ರೆ ತೆಗ್ದಾಕ್ಬೋದು, ಆದ್ರೆ ಕೈಗೆ ಮುಳ್ಳೊಕ್ಕಿದೆಯಲ್ಲ ಅದನ್ನ ಹೇಗ್ ತಕ್ಕೋತೀಯ ಅಂತ ಹೇಳಿ ಹೇಳ್ತಾಳೆ. ದೇವಯಾನಿಗೆ ಒಳೊಳಗೆ ಭಯ, ಎಲ್ಲಿ ನನ್ ವಿಚಾರವಾಗಿ ಹೇಳ್ತಾ ಇದಾರೋ ಅನ್ನುವಂಥ ಭಯ ಅವಳಿಗೆ ಕಾಡೋಕ್ ಶುರುವಾಗತ್ತೆ. ಹಾಗೇನೆ ನಿಂತಿರ್ತಾಳೆ ಕಳ್ಳು ನಿಂತ ಹಾಗೆ. ನಂತರ ಹಾಗೇನೆ ಮುಂದುವರಿಸ್ತಾರೆ. ಅದಕ್ಕೆ ಏನೇನು ಪರಿಹಾರ ಹೇಳ್ಬೇಕಾ ಪರಿಹಾರ ಎಲ್ಲಾನು ಹೇಳ್ತಾರೆ. ನೋಡಮ್ಮ, ಯಾವತ್ತಿದ್ರೂ ಈ ಮುಳ್ಳು ಈಗ ಡಾಕ್ಟ್ರು, ಆ ಡಾಕ್ಟ್ರುಗಳು ಸುಚ್ಚೋ ಚೂಜಿ ಕೂಡ ಅದ್ರಲ್ಲೂ ಕೂಡ ಮುಳ್ಳೇ ಇರ್ತದೆ, ಹೌದಲ್ವಾ? ಕೆಲವೊಂದು ವಾಸಿ ಮಾಡ್ತವೆ, ಕೆಲವೊಂದನ್ನು ವಾಸಿ ಮಾಡಕ್ ಆಗೋದಿಲ್ಲ. ಹಾಗೆ ಈ ಕೈ ಚುಚ್ಚೋ ಮುಳ್ಳನ್ನ ಅದರಿಂದ ಯಾವುದೇ ಅಪಾಯ ಆಗದಾಗೆ ನೋಡ್ಕೋಬೇಕು ನಾವು ಅಂತ ಹೇಳಿ ಹೇಳ್ತಾರೆ. ಹೇಳ್ದಾಗ ಅವ್ಳಿಗೆಲ್ಲೋ ಒಂದ್ ಕಡೆ ನನಗೆ ಹೇಳ್ತಾ ಇದಾರೆ ಅನ್ನೋಂಗೆ ತಡ್ತಂಗಾಗುತ್ತೆ. ಹೇಳಿದೆ, ಏನೋ ಸ್ವಾಮೀಜಿ ನೀವು ಹೇಳೋದು ಒಂದು ಅರ್ಥ ಆಗಲ್ಲ ನನಗೆಲ್ಲ ಅಯೋಮಯ, ಹಾಗೆ ನಮ್ಮ ಅಂತ ಹೇಳಂತಾರೆ. ಸರಿ, ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.